ಶುಗರ್ ಪೇಷಂಟ್ಸ್ಗಳು ಯಾವ ಫುಡ್ ತಗೋಬೇಕು ಮತ್ತು ಯಾವ ಫುಡ್ನ ಅವಾಯ್ಡ್ ಮಾಡಬೇಕು?
It's very good. ತುಂಬ ಜನ ಡಯಾಬಿಟಿಸ್ ಪೇಷಂಟ್ ಅನ್ಕೊಂಡಿದ್ದೀರಾ, so I should take only millets, I should take ಗೋಧಿ, ರಾಗಿ ಆ ಥರ. ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅರ್ಥ ಮಾಡ್ಕೊಳ್ಳಿ, ಡಯಾಬಿಟಿಸ್ ಸ್ಟಾರ್ಟ್ ಆಗೋದೇ because of hybrid cereals. ಅಂದರೆ ನೀವು ತಿನ್ನೋ ಧಾನ್ಯಗಳು ಜೆನೆಟಿಕಲಿ ಮಾಡಿಫೈ ಆಗಿರೋದು. ನೀವು ಮೂರಪ್ಪತ್ತು ಅನ್ನನೇ ತಿನ್ನಿ, ಮೂರಪ್ಪತ್ತು ಗೋಧಿನೇ ತಿನ್ನಿ, ಮೂರಪ್ಪತ್ತು ರಾಗಿನೇ ತಿನ್ನಿ, ಡಸಂಟ್ ಮ್ಯಾಟರ್. ಅದು ಜೆನೆಟಿಕಲಿ ಮಾಡಿಫೈ ಆಗಿರಬಾರ್ದು, ಹೈಬ್ರಿಡ್ ಆಗಿರಬಾರ್ದು. ಆಟೋಮೆಟಿಕಲಿ ನಿಮ್ಮ ಶುಗರ್ ಕಂಟ್ರೋಲಿಗೆ ಬರುತ್ತೆ. ಅದ್ರ ಜೊತೆಗೆ ನೀವು ಅನ್ನ ಮಾಡ್ತೀರಲ್ವಾ, ಮೂರು ಪಾವ್ ಅಕ್ಕಿಗೆ ಇಲ್ಲ ಎರಡು ಪಾವ್ ಅಕ್ಕಿಗೆ ಒಂದು ಪಾವ್ ನವಣೆ ಮಿಕ್ಸ್ ಮಾಡಿ, ವಿತಿನ್ ಎ ವೀಕ್ ನಿಮ್ಮ ಶುಗರ್ ಕಂಟ್ರೋಲಿಗೆ ಬರುತ್ತೆ. And make sure that without fail daily walk ಮಾಡಿ. Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು.